ಅಯ್ಯೋ ಕಮ್ಲಿ ಚಿನ್ನು, ಇದಕ್ರವ ಇದಕ್ಕೆ ಹಿಂಗ್ ಮನ್ಗಿದ್ದೀರಿ ನಿಮ್ಮ ಬಾರಿ ಇಟ್ಟಾಕ?
ಅಯ್ಯೋ ಕಾಳವ್ವ ಕಾಳವ್ವ, ಮುಗೀತ್ ನಮ್ ಕತೆ ಕಂದ್ಬಿಡು. ಅದಕ್ಕನ್ ಕಾಳವ್ವ, ಅದೇನ್ ಕಾಳವ್ವ ಅದು, ಅದೇನ್ ಹಾಕ್ಬಿಟ್ಟು ಬಾಯ್ನ ಹೆಸರು ಮಾಡಿದ್ದೆ ಕಾಳವ್ವ ನೀನು? ಅಯ್ಯೋ ನಿನ್ ಬಾಯಲ್ಲಿ ಇಟ್ಟಾಕ.
ಅಯ್ಯೋ ಅದಕ್ಕೆ ಹಂಗಂದಿ? ಅಯ್ಯೋ ಬೇಕಾದಂಗೆ ಅಚ್ಚುಕಟ್ಟಾಗಿ ಮಾಡಿದೆ ಕಂತಾಯಿ, ನಾನೇ ನನ್ನ ಕೈಯಾರ ಮಾಡ್ಕೊಂಡು ಕೊಟ್ಟಿವ್ನಿ, ಇದಕ್ಕೆ ಹಿಂಗೆ ಮಾತಾಡಿಯ ನೀನು? ಸರಿ ಕಂತ ಹಾಕು. ಅಲ್ಲ ಕಣವ, ನೋಡಕ್ಕೆ ಹೋಯ್ತೀನಿ ಅಂದಿದ್ಕೆ ನಾನು ಏಳ್ನೂರು ಎಂಟುನೂರು ರೂಪಾಯಿ ಕೊಟ್ಟು ಕೆ ಜಿಗೆ ಬಾರ್ ತಕೊಂಡು ಹಾಂ ಎರಡು ಕೆ ಜಿ ಮೂರು ಕೆ ಜಿ ಬಾಣೆಸು ಮಾಡ್ಕೊಂಬಂದು ಕೊಟ್ರೆ ನನ್ನೇ ದೂರಿಸ್ಬಿಟ್ಟಲ್ಲ. ಪೊಲೀಸ್ನವ್ರು ಹುಡುಕ ಬಂದಿದ್ರು ಮನೆ ತಕ್ಕೆ. ಹಂಗ ಮಗ ಹಂಗ ಹೇಳು, ನಿನ್ನ ಬಾಣೆಸು ತಂದು ಕೊಟ್ಟಿದ್ದ ತಪ್ಪಿಗೆ ಈಗ ನಾನು ಪೊಲೀಸ್ನ ನಮ್ಮ ಮನೆ ಮುಂದಕ್ಕೆ ಬಂದಂಗಾಯ್ತು. ನಿನಗೆ ಗೊತ್ತಲ್ಲ, ಅಕ್ಕಪಕ್ಕದಲ್ಲಿ ಜನಗಳು ಮುಂಡೆ ಮಕ್ಕಳು ನಾನು ಕಂಡ್ರಾಕಿಲ್ಲ. ಜಯಮ್ಮ ಓಸಿ ಮುಲ್ಕಳ ಹಿಂಗೆ ಆಗ್ಬೇಕು ಅಂತ ನಗಿತಾರೆ ಚೆನ್ನಾಗ್ನುವೆ ಜಯಮ್ಮನುವೆ ಮುಂಡೆರ್ಗೆ ನಾನು ಕಂಡ್ರಾಕಿಲ್ಲ, ಲೋಪರ್ ಮುಂಡೆರ್ಗೆ ಗುರ್ಸಟ್ಟಿರ್ಗೆ ಗೊತ್ತಾನೆ ನಿನಗೆ ಅವ್ರ ಬುದ್ಧಿಗಳೆಲ್ಲವ. ಅದು ಕಂಡುವೆ ಪೊಲೀಸ್ನವ್ರನ್ನ ಮನೆ ತಕ್ಕ ಬರಂಗ್ ಮಾಡ್ಬಿಟ್ಟಲ್ಲವ. ನಾನು ಬಾಣೆಸರು ಮಾಡ್ಕೊ ಬಂದಿದ್ದೆ ತಪ್ಪಾಯ್ತಾ?
ಅಯ್ಯೋ ಎಲ್ಲ ಗೊತ್ತಾಯ್ತು ಕಣ್, ಸುಮ್ ಕುತ್ಕೊಳ್ಳಿ. ಅಬ್ದಲ್ ಮಿಕ್ಕಿ ತಂಗುಳು ಸರ್ ಅಂತೆಲ್ಲ ಕಳವ ನಿನ್ ತಂದು ಕೊಟ್ಟಿದ್ದು ಯಾಕೆ ಕಳವ? ನಾವೇನ್ ಬರ್ ಬಂದ್ ಕುಂತಿದ್ವಾ? ಹಿಂಗ ನಿನ್ ಬುದ್ಧಿ ಕಲಿಯೋದು?
ಅಯ್ಯೋ ಯಾರ ಮಗ ಅಂದರು? ಅಯ್ಯೋ ಸುಮ್ಕಿರು, ದೇವ್ರಣೆಗೂ ಇಲ್ಲ ಕಣವ, ದೇವ್ರಣೆಗೂ ಇಲ್ಲ. ಯಾಕೆ ಸುಳ್ಳು ಹೇಳೋಣ ನಾನು? ಪೊಲೀಸ್ನವ್ರಿಗೆ ಇನ್ನೇನನ್ನೇ ನಿಜ ಒಪ್ಕೊಳ್ಳಿ ನಿಜ ಒಪ್ಕೊಳ್ಳಿ ನಿಜ ಒಪ್ಕೊಳ್ಳಿ ಅಂತ ಅಂದ್ಬಿಟ್ರಲ್ಲ ಪೊಲೀಸ್ನವ್ರು ಅಂದ್ಬಿಟ್ಟು, ಆಗಿನ್ನೇನು ಮಾಡೋಕ್ಕದದು ಹೇಳು. ಅದಕ್ಕೆ ಹ್ಞೂ ಸಾ ಅಂತಂದೆ. ಅವರೇ ನೀವು ಅಪ್ಪರ ದಿವಸ ಬಾಡನ್ಸ್ ಕೊಟ್ಟಿದ್ದಿ ಅಂತ ಏನೇನೋ ಹೇಳಿದ್ರು, ಏನೋ ಮಾಡೋದು ಅಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊ ಬಂದೀನಿ. ನೀವು ಹೊಸಿ ಆಲ್ತಿಗೆ ತಿನ್ಬೇಕಾಗಿತ್ತು ಕಣ ಹಾಕು. ಹಂಗ ತಿನ್ನೋದು ಒಂದೇ ಹೊತ್ತಿಗೆ ಮೂರೊತ್ತು ಮಡಿಕೊಂಡ್ ತಿನ್ನಿವ್ರಿ ಅಚ್ಚುಕಟ್ಟಾಗಿ.
ಎಲ್ ಕಳವ, ಎಲ್ ಮೂರತ್ ಮಡಿ ಕಳಕ್ಕೆ ಬೇಯಿಸ್ಕೊಳಕೇನು ಗ್ಯಾಸ್ ಇದ್ದದ, ಅದಕ್ಕೆ ಏನ್ ಹಾಕಿಲ್ಲ ಅನ್ಬಿಟ್ಟು ತಿನ್ಬಿಟ್ಟ ಕಣ್ ಕಳವ. ನೋಡ್ಕಳವ, ಅಯ್ಯೋ ತೊಂಬತ್ತೈದು ಸತಿ ಆಗದೆ ಕಣ್ ಕಳವ, ತೊಂಬತ್ತೈದು ಸತಿ ಬೇದಿಯಾಗಿ ಅಯ್ಯೋ ಹೊಸಿ ಕಷ್ಟ ಆಗಿಲ್ಲ, ಭಾಳ ಕಷ್ಟ ಆಗೋಗದೆ.
ಸರಿ ಯಾಕವ ಇಬ್ಬರು ಒಂದೇ ಬೆಡ್ಡಲ್ಲಿ ಮನ್ಸಿದರು?
ಅಜ್ಜಿ ಅಯ್ಯೋ ಬೆಡ್ ಇಲ್ಲ, ಎಲ್ಲ ಪಿಲ್ಲ ಪಿಲ್ಲಪ್ ಆಗ್ಬಿಟ್ಟದೆ. ಆಮೇಲೆ ಬೆಡ್ ಅಂತೂ ಚಾರ್ಜು ಇಬ್ರಿಗೂ ಬೇರೆ ಬೇರೆ ಮನ್ಸಿದ್ರೆ ಡಬಲ್ ಬರ್ತದೆ ಅಂದ್ಬಿಟ್ಟು ಪೊಲೀಸ್ನವರು ಒಂದೇ ಬೆಡ್ಗೆ ಹಾಕವ್ರೆ, ಇಬ್ರಿಗೂ ಒಂದೇ ಟ್ರೀಟ್ಮೆಂಟ್ ಅಲ್ವಾ ಅನ್ಕೊಂಡು.
ಸರಿಯಾಗಿ ಮಾಡಾರ ಕಣ್ಬಿಡು. ಮನೆ ಕಳಿ ತಗ ಬಚ್ಚಿಗೆ ತಪ್ಕೊಂಡು ಮನೆ ಕಳಿ.
ಅಯ್ಯೋ ಕಳವ, ಈ ಪರಿಸ್ಥಿತಿ ತಂದ್ಬಿಟ್ಟಲ್ಲ ನಮ್ನ.
ಅಲ್ಲಕಂತಾಯಿ ಖುಷಿ ಪಡ್ಬೇಕಾದ ವಿಷಯಕ್ಕೆ ಕಷ್ಟ ಪಡ್ತಾ ಇದ್ದೀರಿಲ್ಲ. ಅಲ್ಲ ಜೈಲೆಲ್ಲ ಇದ್ದಿದ್ದು ಬೇಜಾರಾಗಿತ್ತು. ಈಗ ನೋಡಿ ನನ್ನ ದಯೆಯಿಂದವ ಒಂಚೂರು ಜಾಗ ಬದಲಾವಣೆ ಆಗ್ದಂಗೆ ಆಗ್ನಿಲ್ವಾ?
ಅಯ್ಯೋ ಏನ್ ಪಿಕ್ನಿಕ್ ಬಂದಿದ್ದಾವ ಕ- ಕಳವ ಹೇಳ್ತೀಯಲ್ಲ ನೀನು, ಒಳ್ಳೆ ಪಿಕ್ನಿಕ್ ಕರ್ಕ ಬಂದಿರೋಳಂಗೆ ಹೇಳ್ತಾ ಇದೆಯಲ್ಲ. ಅಯ್ಯೋ ಜೈಲಲ್ಲಿ ಮುದ್ದೆ ಮುರಿಯಕ್ಕೆ, ಅಲ್ಲಿ ಜೈಲಲ್ಲಿ ಮುದ್ದೆ ಮುರ್ಬೇಕು, ಇಲ್ಲಿ ಹಾಸ್ಪಿಟ್ಲ್ ಇಂಜೆಕ್ಷನ್ ಹಾಕೊಂಡು ಚುಚ್ಚು ತಕೋತಾರೆ. ಇದಕ್ಕಿಂತ ಅಲ್ಲೇ ಆರಾಮಾಗಿ ಮನೆ ಕಬೋದಾಗಿತ್ತು. ಅಯ್ಯೋ ಓ ಕಳವತ್ತಾಗೆ, ಇದೇನ್ ಕತೆ?
ಅಯ್ಯೋ ಜೀವಕ್ಕೇನಪ್ಪ ಎಲ್ವಂತಕ್ಕ ಸುಮ್ಕಿರವ. ಕೇಳಿ ನೀವು ನನ್ನ ಡಾಕ್ಟ್ರನ್ನ. ಅಯ್ಯೋ ಒಸಿ ಬೇಜಾರಾಗಲಿಲ್ಲ ನನಗೆ, ಹೋಗಿ ಕಾಲು ಕಟ್ಕೊಬಿಟ್ಟೆ ಕಣವೆ. ಡಾಕ್ಟ್ರೇ ಡಾಕ್ಟ್ರೇ ಹೆಂಗಾರು ಮಾಡಿ ಕಾಳಿನೂ ಅಲ್ಲ ಚಿನ್ನುನುವೆ ಕಮ್ಲಿನುವೆ ಉಳಿಸ್ಬಿಡಿ ಅಂದ್ಬಿಟ್ಟು ಕಾಲ್ಗೆ ಬಿದ್ಬಿಟ್ಟೆ ಡಾಕ್ಟ್ರಿಗೆ. ಅದಕ್ಕೆ ಏನು ತೊಂದರೆ ಇಲ್ಲಮ್ಮ, ಈಗ ತೊಂಬತ್ತೈದು ಸತಿ ಆಗದೆ, ಆದ್ರೆ ಇನ್ನೊಂದು ಐದು ಸತಿ ಆಯ್ತದೆ ಅಷ್ಟೇ ಬೇದಿ, ಇನ್ನು ಜಾಸ್ತಿ ಹಾಕಿಲ್ಲ ಅಂತ ಅಂದವ್ರೆ. ನೀವೇನು ಧೈರ್ಯ ತಕೊಳ್ಳಿ, ನಮ್ಗೆ ಗೊತ್ತಿಲ್ಲ ಡಾಕ್ಟ್ರೇ ಯಾಕತ್ತೆ ಒಳ್ಳೇದಾಯ್ತದೆ ಅಂತ ಅಂದವ್ರೆ. ಜಿ ಎಮ್ ಸರ್ ಬಂದಿತ್ತಾ?
ಅಯ್ಯೋ ತಿಥಿ ಮಾಡವ್ನ್ಗೆ ಏನ್ ಗೊತ್ತು ಕಳಮ್ಮ ನಾನು ಇಲ್ಲಿ ಅಡ್ಮಿಟ್ ಆಗಿರೋದು ಗೊತ್ತಿಲ್ಲ.
ಹಾ ಗೊತ್ತಿಲ್ವೇ?
ಯಾರು ವಿಷಯ ತಿಳ್ಸಕ್ ಫೋನ್ ಗೀನ್ ಮಾಡಿವ್ರಿ?
ಏನು ಫೋನು ಸಿಗ್ತಾನೆ ಇಲ್ಲ, ಅವರು ಜಾಸ್ತಿ ಫೋನಲ್ಲಿ ಇರಕ್ಕಿಲ್ಲ, ಬಿಸ್ನೆಸ್ ಮ್ಯಾನ್ ಅಲ್ವಾ, ಯಾಕೋ ಫೋನೇ ಸಿಗ್ತಾ ಇಲ್ಲ.
ಸರಿ ಸರಿ, ಅವ್ರ ಮನೆ ಅಡ್ರೆಸ್ ಇದ್ರೆ ಕೊಡು, ಹೋಗ್ಬಿಟ್ಟು ಬರ್ತೀನಿ ಬೇಕಾರೆ.
ಹ್ಞೂ ಸರಿ ಆಯ್ತು, ಹಂಗೆ ಮಾಡಿ. ಇಪ್ಪತ್ತೈದು
ಹಾಂ ಸರಿ ಕಣವ, ಒಳ್ಳೆ ಅಡ್ರೆಸ್ಸು. ಹೋಗ್ಬಿಟ್ಟು ಬರ್ತೀನಿ, ವಿಷಯ ತಿಳಿಸ್ಬಿಟ್ಟು ಕರ್ಕೊ ಬರ್ತೀನಿ ಜೊತೆಲೆಯ.
ಸರಿ ಕಣ್ ಕಳವ ಕಳವ ಜಾಸ್ತಿ ತಂದು ಕೊಟ್ಟಿದ್ದೆ, ಅಡ್ಡ ದಿಡ್ಡಿ ತಿನ್ಬಿಟ್ರು ಹಿಂಗೆ ಮಾಡ್ಕೊಂಡ್ರು ಅಂತ ಎಲ್ಲ ಸಾರು ಬೇಡ ಕಣ್ ಕಳವ. ಆಮೇಲೆ ಬಂದು ಒಂಥರ ಸೇಮ್ ಆದಂಗೆ ಆಯ್ತು ನಮಗೆ.
ಅಯ್ಯೋ ಯಾಕವ ನಾನು ಹೇಳಕ್ ಹೋಗೋಣೆ, ನಾನು ಇಷ್ಟೇ ಅರ್ಥ ಮಾಡ್ಕೊಂಡಿರೋದು. ನೋಡ್ಕಂಬ್ಲಿ, ನಾನು ನಿನ್ನ ಯಾವತ್ತೂ ನನ್ನ ಮಗಳು ಅನ್ಕೊಬಿಟ್ಟಿನಿ ನಾನು, ಗೊತ್ತಾ? ಅಷ್ಟು ಇಷ್ಟಪಡ್ತೀನಿ ನಾನು, ನಿಜವಾಗ್ಲೂ ಅಷ್ಟು ಇಷ್ಟಪಡ್ತೀನಿ. ಅಯ್ಯೋ ಪಾಪ ವರ್ಷಕ್ಕೊಂದು ಹಬ್ಬದಲ್ಲಿ ಉಣ್ಣಿಲ್ವಲ್ಲ ಅವರು ಬ್ಯಾಡ್ನೆಸ್ರು ಎಲ್ಲ ಊರೆಲ್ಲ ಒಬ್ಬಿಟ್ಟು ಮಾಡ್ಕೊಂಡು ತಿಂದ್ರೆ ಅವ್ರಿಗೆ ಜೈಲಲ್ಲಿ ಕೂತಾರ ಅಂತ ಹೊಟ್ಟೆ ಉರ್ಕೊಂಡು ಹಬ್ಬದ ದಿವಸ ಬಾಯಿಗೆ ನೀರು ಬಿಡ್ಲಿಲ್ಲ ನಾನು ಯತ್ನೆ ಮಾಡ್ಕೊಂಡು. ಅಷ್ಟು ಇಷ್ಟಪಟ್ಟೆ ನಾನು, ಅಷ್ಟೊಂದು ಇಷ್ಟಪಡ್ತೀನಿ ನಿಮ್ಮನ್ನ. ಅಯ್ಯೋ ಹಿಂಗೆ ಪಾಪ ಬೆಣ್ಣಲ್ಲಿ ಕುಂತದಲ್ಲ ಅನ್ಕೊಂಡು ಹೊಸಿ ಬೇಜಾರು ಮಾಡ್ಕೊಳ್ಳಿಲ್ಲ ನಾನು. ಕಟ್ಟ ತಿಂದಿ ಅಂದ್ಬಿಟ್ಟು ನಾಟಿ ಮಟನ್ ತಂದು ಮಾಡ್ಕೊಂಬಂದು ಕೊಟ್ರೆ ನೀವು ಒಂದೇ ಸಲ ತಿನ್ಬಿಟ್ಟು ಬೇದಿ ಎತ್ತಿಸ್ಕೊಳಕ್ಕೆ ಹೇಳಿದ್ನವ ನಾನು, ಹೇಳಿದ್ನ ಹೇಳು. ತಲೆಗೆಡ್ಸ್ಕೊಬೇಡಿ, ಎಮ್ ಡಿ ಸರ್ ಮಾತಾಡ್ಸ್ಕೊಂಡು ಕರ್ಕೊ ಬರ್ತೀನಿ ಜೊತೆಲೆ.
ಸರಿ ಆಯ್ತು, ಮಾತ್ರ ಜಾಸ್ತಿ ಮಟನ್ ಗಿಟನ್ ತಿಂದವ್ರೆ ಹಂಗೆ ಹಿಂಗೆ ಅಂತ ಏನು ಹೇಳ್ಬೇಡಿ ಕಣ್ಕಳವ.
ನೀವೇನು ತಲೆಗೆಡ್ಸ್ಕೊಬೇಡಿ, ನಾನೇನು ಹೇಳಕ್ಕಿಲ್ಲ. ಓಟ್ ಬರೋಣ.
ಹ್ಞೂ ಸರಿ ಆಯ್ತು. ಅಮ್ಮ ಈ ಅಜ್ಜಿ ಸರಿ ಇಲ್ಲ, ಮೊದ್ಲೆಯ ಹೋಗ್ಬಿಟ್ಟಲ್ಲಿ ಎಮ್ ಡಿ ಸರ್ಗೆ ಏನಾರು ಹೇಳ್ಬಿಟ್ರೆ ಆಮೇಲೆ ಅದ್ಗೆಸ್ ಕುಣಿಸ್ಲಾ, ನಿನ್ಗೇನು ಬುದ್ಧಿ ಇಲ್ವಾ ನಿನ್ಗೆ, ಯಾಕೆ ಕಳಿಸ್ತೆ? ಸುಮ್ನಿರ್ ಚಿನ್ನು, ಬರ್ಲಿ ಮೊದ್ಲು, ಇಲ್ಲ ಒಂದ್ ನಾಲ್ಕು ಮಾತಾಡ್ಬೋದು, ಅಲ್ಲಿ ಜೈಲಲ್ಲಿ ಟೈಮೇ ಕೊಡಕ್ಕಿಲ್ಲ. ಇಲ್ಲಿ ನೋಡಕ್ ಬಂದಾಗ ಎಲ್ಲಾನು ಹೇಳ್ಬೋದು, ಹಿಂಗ ಆಗದಿನ ಪರಿಸ್ಥಿತಿ, ನನ್ ಆದಷ್ಟು ಬೇಗನೆ ಹೊರಗಡೆ ಕರ್ಕೊಂಡು ಹೋಗು ಅಂತ ಏನೇನಾರು ಹೇಳ್ಬೋದು ತಾನೆ. ಅದಕ್ಕೆ ಕಣ್ ಸುಮ್ಕಿರು. ಏನೋ ಎಮ್ ಡಿ ಸರ್ ಹೊಸಿ ದಿವಸ ಆಯ್ತಾ ತಿರ್ಗಿ ನೋಡಿ, ಹಂಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ ಕಣಮ್ಮ, ಇಷ್ಟ ಇದ್ದಿದ್ರೆ ಬರ್ದಾನೆ ಇರ್ತಿತ್ತ, ಬಂದೇ ಬರೋದು ಇಷ್ಟ ಇಲ್ದ ಹೊತ್ತಿಗೆ ಗೊತ್ತಾ? ಅಯ್ಯೋ ಅದೇ ಕಂಗಂದಿ ಚಿನ್ನು, ಇಷ್ಟ ಇಲ್ದನೆ ಇದ್ದದ, ಸುಮ್ ಕುತ್ಕೋ, ತಲೆಗೆಡ್ಸ್ಕೊಬೇಡ. ಅವ್ರು ಏನೋ ಬಿಸ್ನೆಸ್ ಮೇಲೆ ಬ್ಯುಸಿ ಆಗವ್ರೆ, ಆಮೇಲೆ ಇಲ್ಲಿಂದ ಲೋ ನಮಗೆ ಇದು ಕೊಡ್ಸ್ಬೇಕು ಬೇಲ ಅಂದ್ಬಿಟ್ಟು ಓಡಾಡ್ತಾ ಇಲ್ವ ಎಮ್ ಡಿ ಸರು. ಸುಮ್ಮನಿರು, ಓಸಿ ಹೋಗೋ ಗಂಟ ಆಮೇಲೆ ವಿಚಾರಿಸ್ಕೊಂಡ್ರಾಯ್ತು. ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊಂಡಿಯೇ? ಬಂದಾಗ ನೀನು ಏನು ಮಾತಾಡಬೇಡ. ನೋಡು ಇಷ್ಟನೇ ಇಲ್ಲ ನನ್ ಕಂಡ್ರೆ ಡ್ಯಾಡಿ ಅಂತ ಇಷ್ಟಪಡಕ್ಕಿಲ್ಲ ಅಂತ ಅನ್ಕೋತಾನೆ. ಹ್ಮ್ ಸರಿ ಆಯ್ತು ಅಮ್ಮ, ಹಂಗೆ ಆಗ್ಲಿ ಬಿಡು. ಹ್ಮ್ ಸರಿ, ಇನ್ನೇನಮ್ಮ? ಅವ್ವ ಹೊಟ್ಟೆ ನೋವು ಕಮ್ಮಿ ಆಯ್ತು ಕಂಚಿನು ಈಗ ನಿನಗೆ? ನನಗೂ ಪರವಾಗಿಲ್ಲ ಕಣಮ್ಮ. ಮುಂಡೆ ಹಳೆ ಬಾರ್ ತಂದ್ಕೊಟ್ಬಿಟ್ಟು ಬಾಡ್ನಸ್ರು ಏನು ಬಿಲ್ಡಪ್ ಕೊಡ್ತಾಳೆ ನೋಡು ಕಾಳಮ್ಮ. ಅಮ್ಮ ಮೊದಲು ಇವಳನ್ನಂತೂ ಮೊದಲೇ ನಂಬೇಡ್ದು ಗೊತ್ತಾ? ನನಗೇನು ಹುಚ್ಚ ಇವ್ಳ್ ನಂಬಕ್ಕೆ? ಈಗ ಎಮ್ ಡಿ ಸರ್ ಕರ್ಕ ಬರಕ್ಕೆ ಹೋಗೋರು ಯಾರಿದ್ರು ಯಾರಿದ್ರು ಹೇಳು? ಸುಮ್ಮನಿರು, ಹಿಂಗೆ ಉಪಯೋಗಿಸ್ಕೊಡ, ಆಮೇಲೆ ಬಿಸಾಕಾಯ್ತದೆ. ಅವನು ಬೇರೆ ಎಂಟು ಸುಮ್ ಕೂತ್ಕೊಂಡಿಯಾ, ಈಗ ಏನಾರು ಮಾಡ್ಕೊಬಂದು ಕೊಡಕ್ಕಾರಿಯ ಬೇಡವಾ ಹೇಳು? ಒಳ್ಳೆ ಬಿರಿಯಾನಿ ಕಬಾಬು ಆಳು ಮೂಳು ಅಂತ ಮಾಡ್ಕೊಬಂದು ಕೊಡ್ತಾಳೆ. ಈಗ ಬಂದು ನೋಡೋರೆ ಗೊತ್ತಿಲ್ಲ ನಮ್ಮನ್ನ. ಹೆಂಗೋ ಇವಳು ಒಬ್ಳು ಪೂಸೆ ಮಾಡ್ಕೊಂಡ್ರೆ ನಾವು ಜೈಲಿಂದ ಹೋಗೋ ಗಂಟನರಿಯ ಎಲ್ಲಕ್ಕೂ ಉಪಯೋಗಕ್ಕೆ ಬರ್ತಾಳೆ. ಹಂಗೆ ಮಾಡೋದ ಬಿಡು. ಮಾತ್ರ ಇವ ಅಮ್ಮಗೆ ಸದ್ರ ಕೊಡ್ಬಾರ್ದು, ತಲೆ ಮೇಲೆ ಕೆತ್ತಾಳೆ ಕಣಮ್ಮ. ಹ್ಞೂ ನೋಡು, ಅಳಸು ಬಾಡ್ನೆಸರು ತಂದ್ಬಿಟ್ಟು ನಾಟಿ ಬಾಡ್ನೆಸರು ಮಾಡಿದೆ ಅಂತ ಅವಳಲ್ಲ, ನಾಲ್ಕು ದಿವಸ ಸಾರು ತಂದ್ಬಿಟ್ಟು ಬೇದಿ ಎತ್ತಿಸ್ಬಿಟ್ಲು. ಅಯ್ಯೋ ಅವ ಅಮ್ಮ ಏನೋ ತಂದ್ಕೊಟ್ಲು, ನಮಗೂ ತಿನ್ನೋರ್ ಜ್ಞಾನ ಇರ್ಬೇಕು ತಾನೆ. ಎರಡೆರಡು ಕೆ ಜಿ ಒಂದೊಂದು ಹೆಸರು ತಿನ್ಕಂದ್ರೆ ನೀನು ಬೇದಿ ಆಗ್ತದೆ, ಇನ್ನೇನಾದ್ರು ಸುಮ್ಕಿರವ.
ಅದೇ ಯಾಕವ ಅಮ್ಮನ ಮೇಲೆ ದೂರ್ಬೇಕು. ಅದು ಸರಿನೇ. ಇನ್ಮೇಲೆ ಆ ತೋಟಕ್ಕೆ ತಿನ್ನೋದ ಕಣಮ್ಮ, ಹಂಗೆ ಜಾಸ್ತಿ ತಿನ್ನೋದು ಬೇಡ ಚಿನ್ನು. ಆಮೇಲೆ ಚಿನ್ನು, ಹೊಟ್ಟೆ ನೋವು ಕಮ್ಮಿ ಆಗಿದೆ ಅಂದ್ರೆ ಇಲ್ಲ ಇಲ್ಲ ಅಂತ ಅನ್ಕೊಂಡು ಹೆಂಗೋ ಇಲ್ಲಿ ಕಾಲ ಕಳೀಬೇಕು. ಯಾರಲ್ಲಿ ಜೈಲಲ್ಲಿ ಬೇಜಾರಾಯ್ತದೆ, ಒಂದು ನಾಲ್ಕು ದಿವಸ ಹಾಸ್ಪಿಟ್ಲಲ್ಲೇ ಕಾಲ ಕಳೆಯದ. ಕೊಟ್ಟು ಊಟ ಅದು ಇದು ತಂದು ಕೊಡ್ತಾರೆ, ತಿನ್ಕೊಂಡಿರ್ಬೋದು. ಅಲ್ಗೆ ಹೋದ್ರೆ ಅದೇ ತಿನ್ ತಿಂದಿರೋದನ್ನೇ ಊಟ ತಿನ್ಕೊಂಡು ಸಾಯ್ಬೇಕಾಯ್ತದೆ. ಹ್ಞೂ, ಹಾಗೆ ಮಾಡೋದ. ಎಮ್ ಡಿ ಸರ್ ಬತ್ತೆಯ, ಆದಷ್ಟು ಬೇಗ ಕರ್ಕೊಂಡು ಹೋಗು ಅಂತ ಹೇಳಮ್ಮ ನೀನು. ನಿಜಕ್ಕೂ ಬೋರ್ ಆಯ್ತದೆ ಕಣಮ್ಮ. ಒಂದು ಟಿ ವಿ ಇಲ್ಲ, ಒಂದು ಫೋನ್ ಇಲ್ಲ, ಏನಿಲ್ಲ, ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಸರಿ ಸರಿ ಆಯಿತು, ಸುಮ್ಕಿರು. ಪೊಲೀಸ್ನವ್ರು ಇಲ್ಲೇ ಅವರೇ, ಆಚೆ ಕೂತವ್ರೆ. ಹ್ಞೂ, ಇರಲಿ. ಏನು ಮಾತಾಡಕ್ಕೆ ಹೋಗ್ಬೇಡ, ಕೇಳಿಸ್ಕೊತಾರೆ. ಹ್ಞೂ, ಸರಿ ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ಯಾರು ಕಣ್ ಬೀಳ್ತೋ ಏನೋ ನಮ್ಮ ಮೇಲೆ. ಅಷ್ಟು ಚೆನ್ನಾಗಿ ಬದುಕಾಡ್ತಿದ್ದವಳು, ನನ್ನ ಪರಿಸ್ಥಿತಿ ಹಿಂಗೆ ಹಾಕುಂತದಲ್ಲ, ಏನು ಮಾಡೋದು ಹೇಳಿ. ಅಯ್ಯೋ ಶಿವನೇ ಕತೆ. ನಿಜಕ್ಕೂ ಭಾಳ ಬೇಜಾರಾದಂಗೆ ಆಗ್ಬಿಟ್ಟದೆ ಕಣ್ರಪ್ಪ. ನನಗಂತೂ ಭಾಳ ಬೇಜಾರಾದಂಗೆ ಆಗದೆ. ಏನು ಮಾಡಿರಿ ಹೇಳಿ? ನಾನು ಹಣೆ ಬರ್ವೆ ಸರಿಲ್ಲ. ಯಾರು ಮಾಟ ಜಾಟ ಮಾಡಿಸ್ಬಿಟ್ಟು ನನ್ನ ಈ ಪರಿಸ್ಥಿತಿ ತಳ್ಬಿಟ್ಟವ್ರೆ. ಇನ್ಯಾರು ಮಾಡ್ಸಾರು ನನಗೆ ಗೊತ್ತಿಲ್ವಾ? ನನ್ನ ಸಾವಂತಿನೂ ನನ್ನ ಅತ್ತೆ ಅವಳಲ್ಲ, ಆಮೇಲೆ ನನ್ನ ಗಂಡ ಮುರುವ ಅವನಲ್ಲ, ಎಲ್ಲ ಸೇರ್ಕೊಂಡು ಮಾಟ ಜಟ ಮಾಡಿಸ್ಬಿಟ್ಟು ನನ್ನ ಪರಿಸ್ಥಿತಿ ಹಿಂಗೆ ತಂದ್ಬಿಟ್ಟವ್ರೆ. ಏನು ಮಾಡೋದು ಹೇಳಿ? ಹ್ಞೂ ಸರಿ ಕಣ್ರಪ್ಪ, ಬರೋವ್ರೆ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಅಮ್ಮ, ಬಾತ್ರೂಮ್ಗೆ ಹೋಗ್ಬೇಕು ಅನಿಸ್ತದೆ. ಅಯ್ಯೋ ಚಿನ್ನು, ಮಾತಾಡ್ನಲ್ಲ, ನನಗೆ ಫಸ್ಟ್ ಹೋಗ್ಬೇಕು ಅನಿಸ್ತದೆ, ಹೋಗ್ಬಿಟ್ಟು ಬಂದ್ಬಿಡ್ತೀನಿ ರವ. ಅಮ್ಮ, ಸುಮ್ಮನಿರಮ್ಮ, ನಾನು ಹೋಗ್ಬಿಟ್ಟು ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.